ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ ಅಹಲ್ಯ ಗ್ರಾಮದ ಪಾದಯಾತ್ರೆ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಅಹಲ್ಯ ಗ್ರಾಮಕ್ಕೆ ಒಳಿತಾಗಲಿ, ಒಳಿತಾಗಲಿ. ಅಹಲ್ಯ ಗ್ರಾಮದ ರೈತರಿಗೆ ಒಳಿತಾಗಲಿ, ಒಳಿತಾಗಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಪಾದಯಾತ್ರೆ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಮಲೆ ಮಹದೇಶ್ವರ ಅಹಲ್ಯ ಗ್ರಾಮಸ್ಥರಿಗೆ ಒಳಿತು ಮಾಡಲಿ, ಒಳಿತು ಮಾಡಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ವರುಣಾ ಕ್ಷೇತ್ರದ ಅಹಲ್ಯ ಗ್ರಾಮದಿಂದ ರೈತ ಮಹಿಳೆಯರು, ರೈತರು ಇನ್ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಇವತ್ತು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾರೆ. ಅಹಲ್ಯ ಗ್ರಾಮದಿಂದ ನೂರ ಎಂಬತ್ತು ಕಿಲೋಮೀಟ್ರು ದೂರದಲ್ಲಿರೋಂಥ ಮಾದಪ್ಪನ ಬೆಟ್ಟಕ್ಕೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ, ಕಳೆದ ಬಾರಿ ಬರದಿಂದಾಗಿ ನಮ್ಮ ರೈತರು ಬೆಳೆದ ವಸ್ತುಗಳು ನಮ್ಮ ಕೈ ಸೇರಲಿಲ್ಲ. ಈಗ ಕೇರಳದಲ್ಲಿ ದೊಡ್ಡ ಮಳೆಯಾಗಿ ನಾಲ್ಕು ಗ್ರಾಮಗಳು ನಶಿಸಿ ಹೋಗೋಂಥ ಕೆಲಸ ಇದ್ದಾರೆ. ಒಂದ್ಸರಿ ಜಾಸ್ತಿ ಮಳೆಯಿಂದ, ಒಂದ್ಸರಿ ಕಡಿಮೆ ಮಳೆಯಿಂದಾಗಿ ರೈತರು ಹಳ್ಳಿಗಳಲ್ಲಿ ಬದುಕಾಯ್ತಾ ಇಲ್ಲ. ಒಟ್ಟಾರೆಯಾಗಿ ರೈತ ಕಸಬು ಮಾಡ್ತಿರೋಂಥ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಕಾರಣದಿಂದ ಮಲೆ ಮಹದೇಶ್ವರಿಗೆ ಇಲ್ಲಿಂದ ಪಾದಯಾತ್ರೆ ಹೊರಟಿರುವಂಥ ನಮ್ಮ ಮೂಲ ದೇವರುಗಳು male mahadeshwara ಮತ್ತು ನಂಜುಂಡೇಶ್ವರ, ಚಾಮುಂಡಿ, ಇದು ನಮ್ಮ ಮೂಲ ದೇವರುಗಳು. ಇಂಥ ದೇವರುಗಳಲ್ಲಿ ನಮ್ಮ ಹರಕೆನ ಹೊತ್ತು ಹೋದಾಗ ಒಳ್ಳೇದಾಯ್ತೆ ಅಂತ ಏನು ಸಾಂಪ್ರದಾಯಿಕ ಆಚರಣೆ ಇದೆ, ಆ ಪ್ರಕಾರ ನಮ್ಮ ಅಹಲ್ಯ ಗ್ರಾಮದ ರೈತ ಮಹಿಳೆಯರು ಸಹಿತ, ಸಣ್ಣ ಸಣ್ಣ ಮಕ್ಕಳು ಸಹಿತ ಇವತ್ತು ಪಾದಯಾತ್ರೆ ಹೊರಟಿದ್ದಾರೆ. ಇದು ಬಹಳ ವರ್ಷಗಳಿಂದ ಮಾಡ್ತಾವ್ರೆ. ಬಹಳ ವರ್ಷದಿಂದ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ವ್ಯವಸ್ಥೆ, ರೈತ ಕುಟುಂಬಗಳು, ರೈತರು ಈ ನಾಡಿನಲ್ಲಿ ಹಸಿರಾಗಿರ್ಬೇಕು ಮತ್ತು ಸಮೃದ್ಧಿಯಾಗಿರ್ಬೇಕು ಅನ್ನೋದು ಒಂದೇ ಉದ್ದೇಶ ಇಟ್ಟು ಮಾಡ್ತಾರೆ. ಈ ನಿಷ್ಕಲ್ಮಸ ಒಂದು ವ್ಯವಸ್ಥೆ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ಬರಕ್ ಸಾಧ್ಯ. ಪಕ್ಕದಳ್ಳಿಯವ್ರಿಗೆ ಏನಾದ್ರು ನಮ್ಗೇನು ಅಂತ ಯೋಚನೆ ಮಾಡೋ ಸಂದರ್ಭದಲ್ಲಿ ನಮ್ಮ ಅಹಲ್ಯ ಗ್ರಾಮದ ರೈತ ಮಹಿಳೆಯರು, ರೈತರು, ಇಡೀ ನಮ್ಮ ರಾಜ್ಯದ, ಇಡೀ ದೇಶದ ರೈತರು ಒಳ್ಳೇದಾಗ್ಲಿ ಅನ್ನೋ ಕಾರಣದಿಂದ ಏನ್ ಮಾಡ್ತಾ ಇದ್ರೆ ಈ ಒಂದು ಪಾದಯಾತ್ರೆ ಯಶಸ್ವಿಯಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಹರಸ್ತಾ ಇದ್ದೀನಿ. ಮತ್ತೆ ಅವರ ಪಾದಯಾತ್ರೆಯಲ್ಲಿ ಯಾವುದೇ ಅಡಚಣೆಗಳಾಗಬಾರ್ದು ಅಂತೇಳಿ ಅವ್ರನ್ನ ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಂತರದಲ್ಲಿ ಪರಶುರಾಮನ ಗುಡಿಯಿಂದ ಇವತ್ತು ಹೊರಟಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.